ಕಂಟ್ರ್ಯಾಕ್ಟರ್ ಯಡವಟ್ಟು ಮಹಿಳೆ ಜೀವಕ್ಕೆ ಪೆಟ್ಟು. ಬೀದಿಗೆ ಬಿದ್ದಂತಹ ಕುಟುಂಬ, ಮಹಿಳೆ ಸಾವು ಬದುಕಿನ ನಡುವೆ ಹೋರಾಟ. ರಾಜಕಾಲುವೆ ಕಾಮಗಾರಿಯ ವೇಳೆ ಕುಸಿದ ಮನೆ. ಆರ್ಆರ್ ನಗರದ ನಂದಿನಿ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ. ನಿರ್ಲಕ್ಷ್ಯ ವಹಿಸಿದ ಕಾಂಟ್ರಾಕ್ಟರ್ ವಿರುದ್ಧ ನಂದಿನಿ ಲೇಔಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು.
8:30ಗೆ ಆಗಿತ್ತು ಸರ್.
ಹಾಂ, ಬೆಳಗ್ಗೆನಾ?
ಬೆಳಗ್ಗೆ ಸಾಯಂಕಾಲ.
ಹಾಂ.
ರಾತ್ರಿ 8:30 ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೆ.
ಹಾಂ.
ಅವ್ರ ಮನೆ ಬಿದ್ದದ್ದೇ ಗೊತ್ತಿಲ್ಲ. ಒಂದು ಸತ ಹರ್ಕೊಂಡೇ ಹೋಗ್ಬಿಟ್ಟಿದ್ದೀನಿ ನೀರಲ್ಲಿ. ಹೊಲದ ತಲೆ ಜಾಸ್ತಿ ಏಟಾಗೈತೆ, ಬೆನ್ನು ಕುಂದ್ರಕ್ಕಾಗಲ್ಲ, ಜಾಸ್ತಿ ನೋವು.
ಎಲ್ಲೆಲ್ಲಿ ಗಾಯ ಆಗಿದೆಯಮ್ಮ?
ಹಿಂದ್ಗಡೆ ಬೆನ್ನಲ್ಲೆಲ್ಲ ಆಗೈತೆ.
ಬೆನ್ನಿಗೆ ಮತ್ತು ಸೊಂಟ ಸರ್.
ಹಾಂ ಹಾಂ ಹಾಂ, ಡಾಕ್ಟ್ರ್ ಏನಂದ್ರಮ್ಮ?
ಇಂಜೆಕ್ಷನ್ ಕೊಟ್ಟವ್ರೆ,
ಒಂದು
ರೆಸ್ಟ್ ತಗೊಳಂತ ಹೇಳ್ಯಾರ ಸರ್.
ರೆಸ್ಟ್ ತಗೋರೆ.
ಇದೆಲ್ಲ ಇದೆಲ್ಲದ
ಇಲ್ಲಿ ತೋರಿಸ್ಕೊಡ್ತೀನಿ. ಬೆಲ್ಟ್ ಬೆಲ್ಟ್ ತೋರ್ಸು,
ಎಲ್ಲ ಬೆನ್ನು ಗಿನ್ನು ಎಲ್ಲ ಇದಾವೆ.
ಬಿಚ್ಚಬೇಡ, ತೋರ್ಸ.
ಹಾಂ, ಏನು ಟ್ರೀಟ್ಮೆಂಟ್ ತಗೊಳಕ್ ಹೇಳಿದಾರಮ್ಮ? ಡೈಲಿ ಬಂದು ಹೋಗ್ಬೇಕಾ ಈಗ?
ಡೈಲಿ ಬಂದು ಹೋಗ್ತೀವಿ ಸರ್, ಡೈಲಿ ಕರ್ಕೊಂಬರ್ತೀವಿ.
ಹಾಂ, ಬಿದ್ದಾಗ ನೀವು ಎಲ್ಲಿದ್ರಿ? ಬಿಲ್ಡಿಂಗ್ ಬಿದ್ದಾಗ ಎಲ್ಲಿದ್ರಿ ನೀವು?
ಮನೇಲಿ ಅಡುಗೆ ಮಾಡೋಣ ಅಂತ ಹೋಗಿದ್ದೆ ಅಷ್ಟೇ.
ಮನೇಲಿ ಅಡಿ.
ಹಾಂ
ಅಡುಗೆ ಮಾಡೋಣ ಅಂತ ಹೋಗಿ ನಾ ಬಿದ್ದಿದ್ದೆ ಗೊತ್ತಿಲ್ಲ. ಕಲ್ಲು ಮೂರು ಕಲ್ಲು ಬಂದ ತೆಗ್ನ ಇಲ್ಲಿ ಇಳ್ಬಿಟ್ಟಿದ್ನ. ಆಮೇಲೆ ನಮ್ಮ ಮನೆಯವರು ನನ್ನ ಮಗ ಬಂದು ಎತ್ತಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು.
ಹಾಂ, ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಹೇಳಿದ್ದಿಲ್ವಾ ಅವ್ರು ಹೊರಗಡೆ ಹೋಗಿ ಕೆಲಸ ಮಾಡಬೇಡ್ರಿ ಅಂತ?
ಏನು ಹೇಳಿಲ್ಲ ಸರ್ ಅವರು.
ಹಾಂ
ಅವರು ಖಾಲಿ ಮಾಡ್ರಂತ ನಮ್ಗೆ ಹೇಳೇ ಇಲ್ಲ ಮನೆ ಓನರು.
ಹಾಂ
ಬಾಡಿಗೆ ಇಸ್ಕೊಂಡಾರ, 4000 ಕಟ್ತೀವಿ ನಮ್ಗೆ.
ಹ್ಞೂ
ನೋಡಮ್ಮ, ಕಾರ್ಪೊರೇಷನ್ದವ್ರು ಬಂದಾರ, ಖಾಲಿ ಮಾಡ್ರಿ, ಮುರಿ ತೆಗ್ತಾರಂತ ಹೇಳ್ಬೇಕು ತಾನೆ. ನಮ್ಗೊಂದು ಮಾತನ್ನು ಹೇಳಿಲ್ಲ ಯಪ್ಪ.
ಹಾಂ.